ಏನಪ್ಪ?
ಅಲ್ಲಮ್ಮ, ಕಣ್ಣು ಕಾಣಿಸ್ತಿರೋ ಹುಡುಗನ್ನ ಏನು ಕೈಲಿ ಕರ್ಕೊಂಬಂದಿರೋದು ನಿಮ್ಮ ತಾತನ?
ಇಲ್ಲಿಗೆ ಬರ್ತೀರಾ, ಇನ್ನೆಲ್ಲಿಗೆ ಹೋಗ್ಬೇಕಪ್ಪ ಅವರು?
ಅಲ್ಲ, ಸುಮ್ಮನೆ ಮದುವೆ ಆಗ್ತೀರಿ ಅಂತ ಅನ್ಕೊಂಬಿಟ್ರೆ ಏನೋ ಅವರು ನಮ್ಮನೆಯವ್ರು ಆಗ್ಬಿಡ್ತಾರ? ಅವ್ರಿಗೆ ನಮ್ಗೆ ಏನು ಸಂಬಂಧ? ಇನ್ನೂ ತಾಳಿ ಕಟ್ಟಿಲ್ಲ, ಏನೂ ಇಲ್ಲ. ಏನು ಕರ್ಕೊಂಬರಕ್ಕೆ ಹೋಗಿತ್ತು ನಿಮ್ಮ ತಾತನ?
ಅಲ್ಲಪ್ಪ, ಎಲ್ಲ ಅನ್ಕೊಂಡಿದ್ದಾಗ್ಬಿಟ್ಟದೆ. ಹಾಂ, ಮನೆ ಅಳಿನಂತ ಆಗೋಗೈತೆ. ಇನ್ನು ಎಲ್ಲಿ ಕರ್ಕೊಂಬರ್ತೀರ? ಅವ್ರ ಕಷ್ಟ ಕಾಲದಲ್ಲಿ ಇನ್ನೆಲ್ಲಿ ಕರ್ಕೊಂಡು ಹೋಗ್ಬೇಕಪ್ಪ?
ಇನ್ನೂ ತಾಳಿ ಕಟ್ಟಿಲ್ಲ, ಏನೇನೋ ಆಲೋಚನೆ ಮಾಡಬೇಡ ನೀನು. ತಾಳಿ ಕಟ್ಟಿಲ್ಲ, ಇನ್ನೂ ಕಟ್ಟೋದು ಇಲ್ಲ ಅಂದ್ಕೋ.
ಈಗ ಒಬ್ಬೊಬ್ರು ನಾನು ಮಾತಾಡಿ ನನ್ನ ಮನ್ಸಿಗೆ ಬೇಜಾರು ಮಾಡ್ಬೇಡಪ್ಪ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ ನೀವು?
ಹೇಳೋದು ಅರ್ಥ ಮಾಡ್ಕಮ್ಮ. ನಿಮ್ಮ ತಾತನಿಗೆ ಏನಾಗಬೇಕು, ವಯಸ್ಸಾಗತ್ತೆ. ಅಮ್ಮಮ್ಮ ಅಂದರೆ ಇನ್ನೊಂದು 3-4 ವರ್ಷ ಇದ್ದಾನ? ಅಯ್ಯಪ್ಪನ ಪಾಡ್ಕ ಅಯ್ಯಪ್ಪನ ಹೋಗ್ತಾನೆ. ನಾಳೆ ಬೆಳಗ್ಗೆ ನಮ್ಗೆ ಕಷ್ಟ ಆಗೋದು. ನೀನು ತಗೊಂಡೋಗ್ಬಿಟ್ಟು ಕಣ್ಣಿಲ್ದನ್ ಕೊಟ್ರೆ ಅದಂಗ ಮಾತದೆ?
ಅಪ್ಪ, ನನ್ನ ಹಣೆ ಒಳಗೆ ಬರ್ದಂಗೆ ಆಗ್ಲಿನಪ್ಪ, ನೀವೆಲ್ಲ ಸುಮ್ಮನೆ ಇರಪ್ಪ.
ಏನು ಸುಮ್ಮನೆ ಇರ್ರಿ?
ಹಣೆ ಒಳಗೆ ಬರ್ದಂಗೆ ಆಗಲಿ, ನೀವೆಲ್ಲರೂ ಸುಮ್ಮನೆ ಇರ್ರಿ. ಒಬ್ಬೊಬ್ರು ಒಂದೊಂದು ಮಾತು ಮಾತಾಡ್ಬೇಡ್ರಿ. ಪಾಪ ಅವ್ರು ಕೇಳಿಸ್ಕೊಂಡು ಎಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಳಲ್ಲ.
ಅಯ್ಯೋ, ಆ ಹುಡುಗನ ಮನ್ಸಿಗೆ ಬೇಜಾರಾಗ್ತದೆ ಅಂತ ನಮ್ಮ ಮಗಳ ಜೀವನ ಹಾಳು ಮಾಡೋಕತ್ತದ ನಾವು? ಎಂತ ಮಾತು ಹೇಳ್ತೀಯ ಚೈತನ್ಯ? ಬೇಡ ಅಂತೇಳಿ ನೀವು ತಾತನ್ಕ.
ನೋಡಪ್ಪ, ಯಾರು ಏನು ಹೇಳಿದ್ರು ಅಷ್ಟೇ, ನಾನು ಅವ್ರಿಗನ್ ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ.
ಕಾಪಾಳು ಕೊಡ್ತೀನಿ ನೋಡ್ಕ ತೆಗ್ದು. ತಂದೆ ತಾಯಿ ಹೇಳ್ದಂಗೆ ಕೇಳಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ಇನ್ನು ನಾವೇ ನಿಮ್ಗೆ ಕೆಟ್ಟದ್ದು ಮಾಡ್ತೀರಾ? ನಮ್ಮ ಮಕ್ಕಳು 100 ಕಾಲ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡೋರು ನಾವು. ನಾವು ಹೇಳ್ದಂಗೆ ಕೇಳ್ಬೇಕು ನೀನು, ಬೇಕಾಗಿಲ್ಲ.
ಇಷ್ಟು ದಿನ ಇಲ್ದಿತ್ತು ಇವತ್ತೇನಪ್ಪ ಇಷ್ಟೊಂದು ಅಕ್ರೆ? ಹಾಂ, ಇಷ್ಟು ದಿನ ಇಲ್ದಿತ್ತು ಇವತ್ತೇನು ಅಕ್ರೆ? ಅಮ್ಮನು ನಾನು ಸ್ನೇಹ ಚಿಕ್ಕ ಮಕ್ಕಳಿಗೆ ಬಿಟ್ಬಿಟ್ಟು ಹೊರಟೋದ್ಲು. ನೀನು ಒಂದು ದಿವಸ ನಾನು ತಿಂದ್ರ ಉಂಡ್ರ ಅಂತ ಕೇಳ್ದ? ಹಾಂ, ನಮ್ಮ ಬಗ್ಗೆ ಆಲೋಚನೆ ಮಾಡ್ದ ನೀನು? ನೀನೇನಾದರೂ ನಮ್ಮ ಬಗ್ಗೆ ಆಲೋಚನೆ ಮಾಡಂಗಿದ್ರೆ ಗೀತಾ ಆಂಟಿನ ಮದುವೆ ಆಗ್ತಾ ಇರಲಿಲ್ಲ ನೀನು, ಆಯ್ತಾ? ಎಂತೆಂತೂ ಕೋಪ ಮಾಡ್ಕೊಂಡು ಹೋದ್ಲು. ನನ್ನ ಮಕ್ಕಳನ್ನ ನೋಡ್ಕೊಳ್ಳೋಣಪ್ಪ ಅನ್ನೋ ಇದಿಲ್ ಜವಾಬ್ದಾರಿ ಇಲ್ದಿರ ನೀನು ಅವು ಯಾರಿಗೂ ಹೇಳ್ದೆ ಮಾಡ್ದೆ ಕರ್ಕೊಂಡೋಗಿ ಗೀತಾ ಆಂಟಿನ ಮದುವೆ ಮಾಡ್ಕೊಂಬಂದೆ. ಇವತ್ತು ಜವಾಬ್ದಾರಿ ಇರೋ ತಂದೆ ಥರ ಮಾತಾಡ್ತಾ ಇದೀಯಾ? ಹಾಂ, ಏನಪ್ಪ ಇಲ್ದಿದ್ದು ಆವತ್ತಿಂದ ಇಲ್ದಿದ್ದ ಅಕ್ರೆ ಇವತ್ತು ಉಟ್ಕೊಂಬಿಟ್ಟೈತೆ ನಿಂಕ? ಅವತ್ತಿರ್ಲಿಲ್ಲ ಅಕ್ರೆ? ಎಲ್ಲೋಗಿತ್ತಪ್ಪ ಆವತ್ತಿಂದ? ಹಾಂ, ಎಲ್ಲೋಗಿತ್ತೇಳು? ಎಂತಿ ಬಿಟ್ಟು ಹೋದ್ಲು ಅಂತ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತೀರಾ? ಇನ್ನೊಂದು ಮದುವೆ ಮಾಡ್ಕೊಂಬಂದೆ ನೀನು, ಇವತ್ತು ನಮ್ಮ ಹತ್ರ ಮಾತಾಡಕ್ಕೆ ಬರ್ತಾ ಇದೀಯಾ? ನೋಡಪ್ಪ, ನಮ್ಮನ್ನ ಆವತ್ತಿಂದ ಸಾಕಿರೋದು ಸಾವಿತ್ರಮ್ಮನು ತಾತನು, ಆಯ್ತಾ? ಅವ್ರು ಏನು ಹೇಳ್ತಾರೋ ನಾವು ಅದನ್ನೇ ಕೇಳೋದು. ಮಕ್ಕಳ ಬಗ್ಗೆ ಒಂಚೂರು ಆಲೋಚನೆ ಮಾಡ್ತೀರಾ? ಅಮ್ಮನು ಮನೆ ಬಿಟ್ಬಿಟ್ಟು ಹೊರಟೋಗ್ಬಿಟ್ಲು. ಹಾಂ, ಎತ್ತ ತಾಯಿ ಅಂತೂ ಇಲ್ಲ, ನಾನಾದರೂ ನನ್ನ ಮಕ್ಕಳು ನೋಡ್ಕೊಳ್ಳೋಣ ಅನ್ನೋ ಇದಿಲ್ದಿರಾ ನೀನು ಹೋಗಿ ಮದುವೆ ಮಾಡ್ಕೊಂಡು ಬಂದೆ. ಇವತ್ತು ಮಾತಾಡಕ್ಕೆ ಬರ್ತಾ ಇದೀಯಾ? ಇವತ್ತು ನೀನು ದೊಡ್ಡಸ್ಕೆ ತೋರಿಸಿದ್ರೆ ಏನು ಪ್ರಯೋಜನ? ಏನೇನೂ ಪ್ರಯೋಜನ ಇಲ್ಲ, ಎಲ್ಲ ಮುಗ್ದೋಯ್ತು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಟೈಮ್ ಬಂತು. ಅಷ್ಟು ದಿವಸ ಅಲ್ಲಿ ಓದ್ತಾ ಇದ್ರೆ ಒಂದು ದಿವಸನಾದರೂ ನನ್ನ ಮಕ್ಕಳನ್ನ ನೋಡ್ಕೊಂಡು ಬರಬೇಕು ಅಂತ ನೀನು ಒಂದು ದಿವಸ ಏನನ್ನ ಬಂದಿದ್ಯಾ? ಹಾಂ, ತಾತನ ಬರಬೇಕು ಇಲ್ಲ ಗುಂಡು ಅಪ್ಪನ ಬರಬೇಕು. ನೀನೇನಾದರೂ ಬಂದಿದ್ಯಾ ಒಂದು ದಿವಸ ನಮ್ಮಿಬ್ಬರನ್ನು ನೋಡೋಕ್ಕೆ? ಬಂದಿದ್ಯೇನಪ್ಪ?
ತಾಯಿ ಪ್ರೀತಿ, ತಂದೆ ಪ್ರೀತಿ ನಾನು ಕೊಟ್ಟಿದ್ಯಾ ನೀನು ನಮ್ಗೆ? ಕೊಟ್ಟಿದ್ಯಾ? ಏನಕ್ಕೆ ಮಾತಾಡ್ತೀಯಾ? ಮಾತಾಡಬೇಡ ನೀನು. ನೀನು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ.
ನೋಡು, ನಾನು ಕೂತು ಆಡ್ದಾಗ ಕೆಲಸ ಇತ್ತು, ಕೆಲಸ ಮಾಡ್ತೀನಿ ನಾನು. ಏನು ಸುಮ್ಮನೆ ಏನು ಕೂತ್ಕೊಂಡು ತಿಂತಾ ಇಲ್ಲ. ಅವರೇನು ನಿನ್ನ ಸುಮ್ಮನೆ ನೋಡ್ಕೊಂತ ಇಲ್ಲ. ನಾನು ಇಲ್ಲಿ ಕಷ್ಟಪಟ್ಟು ದುಡಿಯೋದಕ್ಕೆ ಅವ್ರು ನಿನ್ನ ನೋಡ್ಕೊಂತ ಇರೋದು.
ಓಹೋ, ನೀನು ಈ ಲೆಕ್ಕ ತಗೊಂಬಿಟ್ಟಿದ್ಯಾ? ನೀನು ಕೆಲಸ ಮಾಡ್ತೀಯಾ, ಅದಕ್ಕೆ ನಾವು ನೋಡ್ಕೊಂತವ್ರೆ ಅಂತನಾ? ಯಾವತ್ತೂ ಆ ಲೆಕ್ಕ ತಗೊಂಬೇಡ ನೀನು, ಆಯ್ತಾ? ಮನೆ ಎಲ್ಲರೂ ನಿಂತರನ ಮಾತಾಡ್ದಿದ್ರೆ ಇವತ್ತು ನಾವು ಈ ಜಾಗದಾಗ ನಿಂತ್ಕೊಂತ ಇರ್ಲಿಲ್ಲ, ಎಲ್ಲ ನಮ್ಮ ಫುಟ್ಪಾತ್ ಮೇಲೆ ನಿಂತ್ಕೊಂತ ಇದ್ರಿ. ನೋಡಪ್ಪ, ಆವತ್ತಿನ ಹೆಂಗಿದ್ದು ಹಂಗೆ ಇರು. ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀರಾ, ಇನ್ನೊಬ್ಬ ಹೆಂಡ್ತಿನ ಮದುವೆ ಮಾಡ್ಕೊಂಬಂದಿದ್ಯಾ, ಆಯಮ್ಮನ್ನಾದ್ರೂ ಚೆನ್ನಾಗಿ ನೋಡ್ಕೊ. ಇವಾಗ ಬಸ್ರಿ ಅನ್ಸು, ಆಮೇಲೆ ಏನು ತಿಂತೀಯಾ ಎತ್ತು ತಿಂತೀಯಾ ಅಂತ ಆಯಮ್ಮನ್ನಾದ್ರೂ ಪ್ರೀತಿಯಿಂದ ಮಾತಾಡ್ಸು. ನಮ್ಮ ಬಗ್ಗೆ ಬಿಟ್ಬಿಡು, ತಾತನವನೇ ನಮ್ಮನ್ನು ನೋಡ್ಕೊಂತಾನೆ. ಏ ಚೈತನ್ಯ, ನಾನು ಹೇಳೋದು ಕೇಳೆ. ಹರ್ಷ ಅವ್ರಿಗೆ ಕಣ್ಣು ಕಾಣಿಸಲ್ಲೇ? ಕಣ್ಣು ಕಾಣಿಸೇ ಆ ತಂದೆ ತಾಯಿ ನಮ್ಗೆ ಈ ಬೆಲೆ ಕೊಟ್ಟು. ಹಾಂ, ಎರಡು ಕಣ್ಣು ಇತ್ಕೊಂಡು ಎರಡು ಕಿವಿ ಇತ್ಕೊಂಡು ಆರೋಗ್ಯವಾಗಿ ಇತ್ಕೊಂಡೆ ನಮ್ಗೆ ಈ ಬೆಲೆ ಕೊಟ್ಟರು ಇವರು. ಇನ್ನು ಕಣ್ಣು ಕಾಣಿಸ್ತಿದ್ದವ್ರು ಮದುವೆ ಆಗೋದ ಹೆಚ್ಚು ಮಾತಾ? ನೋಡೇ, ನನ್ನ ಜೀವನ ಹೆಂಗಿದ್ರೆ ಹಂಗಾಗ್ಲಿ. ಆ ಭಗವಂತ ನನ್ನ ನಡವಳಿಕೆ ಏನು ಬರ್ತಾವನೋ ಅದಾಗಲಿ. ನಾನು ಆಗೋದೇ ಹರ್ಷನ ಮದುವೆ.
ಇದೇನೇನಾ ನಿನ್ನ ಕೊನೆ ನಿರ್ಧಾರ?
ನೋಡಪ್ಪ, ನನ್ನ ನಿರ್ಧಾರದ ಬಗ್ಗೆ ನೀನು ಕೇಳಬೇಡ, ನೀನು ಕೇಳೋ ಅಧಿಕಾರನೂ ಇಲ್ಲ. ಇವಾಗ ಮಾತಾಡ್ಸಕ್ಕೆ ಬಂದ್ಬಿಟ್ಟಿದ್ಯಲ್ಲ, ಇಷ್ಟು ದಿನದಿಂದ ಇರಲಿಲ್ಲ ಇಬ್ಬರು ಮಕ್ಕಳ ಮೇಲೆ ಪ್ರೀತಿ, ಇವಾಗ ಬಂದಿದ್ಯಾ ಮಕ್ಕಳ ಮೇಲೆ ಪ್ರೀತಿ ತೋರ್ಸಕ್ಕೆ. ಏನು ಪ್ರಯೋಜನ? ಎಲ್ಲ ಮುಗ್ದೋಯ್ತು.
ಎಷ್ಟು ಮಾತಾಡ್ತಾಳೆ ನೋಡು.
ಅವಳು ಹೇಳಿದ್ದು ನಿಜನೇ ಅಪ್ಪ, ನಾನು ಇದೆಲ್ಲ ಆಲೋಚನೆ ಮಾಡಿರಲಿಲ್ಲ ನೋಡು. ಅಯ್ಯೋ, ನನ್ನ ದುಡುಕು ಬುದ್ಧಿ ಕಷ್ಟ. ಅವಳು ಹೇಳ್ತಾ ಇರೋದು ನಿಜನೇ. ನೀನು ನಮ್ಮ ಬಗ್ಗೆ ಇಬ್ಬರು ಮಕ್ಕಳವ್ರೆ ಅಂತ ಯೋಚನೆ ಮಾಡೋದು ಬಿಟ್ಬಿಟ್ಟು ಹೋಗಿ ಗೀತಾ ಆಂಟಿನ ಮದುವೆ ಮಾಡ್ಕೊಂಬಂದೆ. ಇನ್ನು ಇವಾಗ ಯಾಕಪ್ಪ ಯೋಚನೆ ಮಾಡ್ತೀಯಾ? ಬಿಡು, ಯಾರು ಯೋಚನೆ ಮಾಡಬೇಡ, ನಿನ್ನ ಪಾಡಿಗೆ ನೀನು ಆರಾಮಾಗಿರು.
ಏಯ್, ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೂ ಬುದ್ಧಿ ಇಲ್ಲೇನೆ?
ಬುದ್ಧಿ ಆಯ್ತೋ ಇಲ್ಲ ಅದ್ರ ಕತೆ ನಿನಗೆ ಬೇಡ.
ನನ್ನ ಮಕ್ಕಳನ್ನ ಪ್ರೀತಿಯಿಂದ ಆವತ್ತಿಂದ ನೋಡ್ಕೊಂಡಿದ್ದಿದ್ರೆ ಇವತ್ತು ನನ್ನ ಮಾತು ಕೇಳ್ತಾ ಇದ್ರು ಅನ್ಸುತ್ತೆ. ಸಡನ್ನಾಗಿ ಪ್ರೀತಿ ತೋರ್ಸೋಕೆ ಹೋದ್ರೆ ಅವ್ರು ಕೇಳ್ತಾರಾ? ನಾಲ್ಕು ಅಕ್ಷರ ಕಲ್ತವ್ರೆ, ಬುದ್ಧಿವಂತರಾಗೋರೆ. ಎಂಥ ದುಡುಕು ಬುದ್ಧಿ ನಂದು. ನನ್ನಿಂದಲೇ ನನ್ನ ಮಗಳ ಜೀವನ ಹಾಳಾಯಿತು. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ಸರಸ್ವತಿ, ಸರಸ್ವತಿ,
ಹೋ, ಇವನ ಬಾಯ್ ಕಮ್ಮನ್ನಾಕ ಈ ಚೂಲಾಗ ಏನು ಇವನ ನೆಮ್ಮಡಿಯಾಗಿ ಈತಳ ಇಲ್ಲ. ಆ ಈಚೂಲಿಂದ ಏನ್ ತಗತಡ ಹೆಂಗೆ ಇವನ್ನ ತಪತಿ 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 ಅಂತ ಬರ್ತಾ ಇರ್ತಾನೆ ಈಚುಳ ತಿಂದ. ಅಯ್ಯೋ ಭಗವಂತ.
ಸರಸ್ವತಿ, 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 ಎಲ್ಲಿ ಹೋದ್ಲು? ಇನ್ನೆಲ್ಲಿ ಹೋಗಿತ್ತಾಳೆ? ಅವ್ರ ಅಪ್ಪನವ್ರ ಮನೆಗೆ ಹೋಗಿ ಕುತ್ಕೊಂಡಿರ್ತಾಳೆ. ಇವಳು ಕೇಳೋರು ಕೇಳೋರು ಯಾರೂ ಇಲ್ಲ. ಗಂಡ ಅಂತಂದ್ರೆ ಜವಾಬ್ದಾರಿನೇ ಇಲ್ಲ. ಅವ್ರು ಯಾರು ಬಾಡಿಗೆಗೆ ಬಂದವ್ರೆ, ಬೀಗ ಕೊಟ್ಬಿಟ್ಟು ಒಂದಷ್ಟು ಬಾಡಿಗೆ ಜಾಸ್ತಿ ಹೇಳಿ ತಿಂಗಳು ತಿಂಗಳು ಬಾಡಿಗೆ ಇಸ್ಕೊಂತೀರ ನೋಡಿ. ಎಲ್ಲೋ ಕೂತ್ಕೊಂಡವಳ. ಸರಸ್ವತಿ, ಕಾರುಣ್ಯ, ಎಲ್ಲಮ್ಮ ನಿಮ್ಮ ಅಮ್ಮನು?
ಏನ್ ಪಾಪ?
ನೀನು ಕೋರ್ಟ್ಕಂತೂ ಹೋಗೇ ಬೇಡ, ನೀನು ಬೇಕಾಗೇ ಇಲ್ಲ.
ಪಾಪ ಅದೇ ನನ್ನ ಟ್ರೈನಿಂಗ್ ಓದ್ತಾಯ್ತಲ್ಲ, ಆ ಸರ್ಗೇನೋ ಹುಷಾರಿಲ್ಲಂತೆ. ಹ್ಞೂ, ಅದಕ್ಕೆ ಫಾರಿನ್ ಹೋಗೋರಂತೆ, ಏನೋ ಆಪ್ರೇಷನ್ ಅಂತೆ ಹೊಟ್ಟೆ, ಅದಕ್ಕೆ 6 ಮಂತು ರಜಾ ಕೊಟ್ಟಿದ್ದಾರೆ ಪಾಪ.
ಅಯ್ಯೋ, ಅಷ್ಟು ಗಟ್ಟಿ ಮುಟ್ಟಿಯಾಗಿದ್ನಲ್ಲ, ಅವನ್ಗೇನಾಯ್ತು ರೋಗ?
ಏನಾಯ್ತೋ ಗೊತ್ತಿಲ್ಲ, ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡಿದೆ ಅವ್ರಿಗೆ, ಅವ್ರು ಹಂಗೆ ಹೇಳಿದ್ರು ಪಾಪ.
ಬೇರೆ ಲಾಯರ್ ಹತ್ರ ಸೇರಿಸ್ತೀನಿ ಬಿಡು.
ಇಲ್ಲ ಪಾಪ, ಇವ್ರ ಹತ್ರನೇ ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲರೂ ಹೇಳ್ತಾರಲ್ಲ ಇವರು ಫೇಮಸ್ ಲಾಯರು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ, ನಾನು ಇವ್ರ ಹತ್ರ ಹೋಗ್ತೀನಿ ಬಿಡು.
ಏನು ಹಂಗಾದ್ರೆ 6 ತಿಂಗಳು ಮನೆಗೆ ಕೂತ್ಕೊಂಡಿರ್ಬೇಕಂತಿದ್ಯೇನೋ?
ಇಲ್ಲ ಪಾಪ, ವರ್ಕ್ ಫ್ರಮ್ ಹೋಮು, ಜಾಬ್ ಹುಡುಕ್ತಾ ಇದ್ದೀನಿ, ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ.
ಮನೆಗೆ ಕೆಲಸ ಮಾಡ್ಬೇಕಂತಿದ್ಯಾ?
ಹ್ಞೂ ಪಾಪ, ಲೀಗಲ್ ಅಡ್ವೈಸರ್ ಆಗಿ ಮಾಡ್ಬೇಕಂತಿದ್ದೀನಿ.
ಹ್ಞೂ, ಅದನ್ನ ಮಾಡು, ಅಷ್ಟೋ ಇಷ್ಟೋ ಕಾಸನ ಬರ್ತದೆ.
ಹ್ಞೂ ಪಾಪ.
ಆ ಕಡೆ ಲಾಸ್ಟಲ್ಲಿ ರೂಮ್ ಥರ ಐತೆ, ಅದೊಂದು ಟೇಬಲು ನಾಲ್ಕು ಚೇರ ಕೊಡ್ತೀನಿ, ಯಾರಾದರೂ ಬಂದರೆ ಅಲ್ಲೇ ಮಾತಾಡು. ನೀನಂತೂ ಕೋರ್ಟ್ಗೆ ಹೋಗಲ್ಲ, ಅದಾಗಲ್ಲ.
ಹೌದಾ ಪಾಪ, thank you so much ಪಾಪ.
ಅಲ್ಲ, ಹೋಗಿ ಹೋಗಿ ನಿಮ್ಮ ತಾತನವ್ರ ಮನೆ ಕೂತ್ಕೊಂತೀಯಲ್ಲ, ಅವ್ರ ಮನೆಗೆ ಎಷ್ಟು ಜನ ಅವರ ಜವಾಬ್ದಾರಿ ತಗೊಂಡರು, ನೀನು ಯಾಕೆ ಆ ಮನೆ ಜವಾಬ್ದಾರಿ ಎಲ್ಲ ತಗೊಂತ ಇದೀಯಾ?
ಪರವಾಗಿಲ್ಲ ಬಿಡಿ ಪಾಪ, ಅದು ನಮ್ಮನೇನೆ ತಾನೇ.
ನೀನು ಅನ್ಕೊಂತೀಯಮ್ಮ ನಮ್ಮನೇನೆ ಅಂತ, ಅವ್ರು ಅನ್ಕೊಬೇಕಲ್ಲ.
ಅವರಾ ಅನ್ಕೊಂತಾರ ಬಿಡ್ತಾರ ನಂಗೆ ಗೊತ್ತಿಲ್ಲ ಪಾಪ, ಮೋಸ್ಟ್ಲಿ ಅನ್ಕೊಂಬೋದು.
ಎಲ್ಲ ಇವನು ಹೇಳ್ತಾನೆ ಪಾತುಲಯ್ಯಲು.
ಸರಿ, ಎಲ್ಲಿ ನಿಮ್ಮ ಅಮ್ಮನ?
ಗೊತ್ತಿಲ್ಲ, ಇಲ್ಲೇ ಕೂತಿದ್ರು, ಎಲ್ಲೋದ್ರೂ ಗೊತ್ತಿಲ್ಲ.
ನಿಮ್ಮ ತಾತನ ಮನೆ ಹತ್ರಕ್ಕೆ ಏನೋ ಓದ್ಲೇನು?
ಲೇ ಸರಸ್ವತಿ, ಸರಸ್ವತಿ.
ನಮ್ಮ ಅಮ್ಮನ ಬನವಳೆ.
ಓ ಅತ್ತೆ, ನಿಮ್ಮನೆ ಹತ್ರಕ್ಕೆ ಬಂದ್ಲಲ್ಲ, ಇಲ್ಲಿಲ್ಲ?
ಎಲ್ಲಪ್ಪ ಸರಸ್ವತಿ? ಇಲ್ಲಪ್ಪ, ಬೆಳಗ್ಗೆ ಹಂಗೆ ಬಂದು ಹಂಗೆ ಬಂದ್ಲು. ಇಲ್ಲ ಅವಳು ಎತ್ತದ್ಲ ಏನು?
ಇಲ್ಲ ಅತ್ತೆ, ನಿಮ್ಮ ಮನೆಗೆ ಬಿಟ್ಟರೆ ಇನ್ನೆಲ್ಲೂ ಹೋಗಲ್ಲ ಸರಸ್ವತಿ. ಅದು ಎಲ್ಲೋದ್ಲು ಅದೇನು ಕತೆನೋ ಯಾರು ಗೊತ್ತು. ಒಂದ್ಸತಿ ಇದ್ದಿದ್ದ ಜ್ಞಾನ ಇನ್ನೊಂದ್ಸತಿ ಇರಲ್ಲ.
ಅದ್ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ ನನ್ನ ಮಗಳನ್ನ? ಯಾಕ ಅಷ್ಟೊಳಗೆ ಮಾತಾಡ್ತಾ ಇದೀಯಾ?
ಇನ್ನೇನು ನಿನ್ನ ಮಗಳೇನು ಹೇಳೋದು ಮಾತು ಕೇಳ್ತಾಳ? ಹೇಳೋದು ಮಾತು ಕೇಳ್ತಾಳ? ಒಂದು ಮಾತು ಹೇಳೋದು ಮಾತು ಕೇಳಲ್ಲ. ತಾನು ಹೋಗಿದ್ರೆ ದಾರಿ. ಹ್ಞೂ, ಯಾರು ಮಾತಾಡಂಗೆ ಇಲ್ಲ ಮಧ್ಯ.
ಅಲ್ಲ, ಇವಾಗ ನಿಂಕ ಏನಾಯ್ತು ಇವಾಗ ತಾನೆ? ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಅವಳು ಹೋಗಿದ್ದೆ ದಾರಿ ಬಂದಿದ್ದೆ ದಾರಿ ಅಂತ ಯಾಕ? ಹಾ, ಅಲ್ಲ, ಇವಾಗ ಈ ಸ್ಕೂಲ್ ಬಿಟ್ಬಿಟ್ಟು ನೀನು ಮನೆಗೆ ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು ಮನೆಗೆ?
ಏನು ಮಾಡ್ತಾಳೋ ಅಂತ ನೋಡ್ಕೊಂಡು ಹೋಗೋಕ್ಕೆ.
ಅದೇನು ಏನು ಮಾಡ್ತಾವಳು ಅಂತ ನೋಡ್ಕೊಂಡು ಹೋಗಕ್ಕೆ? ಯಾಕ ಅನುಮಾನನೇನು ಅವಳ ಮೇಲೆ ನಿಂಕ?
ಹಾಂ, ಅನುಮಾನ ಇರೋದಕ್ಕೆ ಬಂದು ನೋಡ್ಕೊಂಡು ಹೋಗ್ತಾ ಇರೋದು.
ಓ, ನಮ್ಮ ಅಮ್ಮಂತ ಇದ ಇವನ್ತೇನೋ ದಾತಾಡ ಆಗೋಗುತ್ತೆ ಇವತ್ತು. ಹ್ಞೂ, ದೇಣ ಮನೆ ದಾತ ಬಿತ್ತಲ್ ನೋಕ ಇವಾಗ ನನ್ನ ಮೇಲೆ ಅಡುಮಾನ ಅಂತ ಹೇಳ್ತಾವಳ ನೋಡಿ ಇವನು.
ಏನಂದೆ ಏನಂದೆ? ನನ್ನ ಮಗಳ ಮೇಲೆ ನಿಂಕ ಅನುಮಾನನೇನಾ? ಹಾ, ನನ್ನ ಮಗಳು ಬಂಗಾರಲ್ಲೇ ಬಂಗಾರ, ಅವಳು ಕಾಲ್ಕಿರೋದು ನಿನ್ನ ಮಕ್ಕಿಲ್ಲಲೇ. ಏನ ನೀನು ನನ್ನ ಮಗಳ ಮೇಲೆ ಅನುಮಾನ ಬೀಳೋದು? ಏನ್ ಬೀಳೋದು ಅನುಮಾನ ನೀನು? ತೆಗೆದು ಕೊಟ್ರೆ ನೋಡ್ಕ ಹೆಂಗಿರ್ಬೇಕು.
ಅತ್ತೆ, ಬಾಯಿಗೆ ಬಂದಾಗ ಮಾತಾಡ್ಬೇಡ್ರಿ. ಅಲ್ಲ, ಅವಳಿಗೆ ಗಂಡನ್ಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅಂತ ಅವಳಿಗೆ ಗೊತ್ತಿಲ್ಲ, ನಿಮಗೆ ಅಳಿನ್ಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ. ನಿಮ್ಮ ಹತ್ರ ಎಲ್ಲ ಹೇಗ್ಬೇಕಲ್ಲ, ನಾನು ನನ್ನನ್ನೇ ಬರೋ ಸರಿಲ್ಲ.
ಲೇ, ಇಷ್ಟ ಇದ್ರೆ ಇರುವ, ಕಷ್ಟವಾದ್ರೆ ಜಾಗ ಖಾಲಿ ಮಾಡು. ಹ್ಞೂ, ಎಲ್ಲ ತಂದು ತಂದು ಇಕ್ಕದ್ನಲ್ಲ, ಗೌರ್ಮೆಂಟ್ ಕೆಲಸ ಕೊಡ್ಸಿದ್ನು, ಮನೆ ಕೊಡ್ಸಿದ್ನು, 5 ಎಕರೆ ಜಮೀನು ಕೊಟ್ನು, ಬೇಕಾದಷ್ಟು ದುಡ್ಡು ಕೊಟ್ನು, ಒಡವೆ ಕೊಟ್ನು, ಬೋರ್ ಹಾಕ್ಸ್ಕೊಟ್ನು, ಇನ್ನೇನಪ್ಪ ನಿಂಕ? ಇನ್ನೇನು ನೀನೇನಿಲ್ಲ MLAನ ಇಲ್ಲ MPನ ಇಲ್ಲ IAS ಆಫೀಸರ ಇಲ್ಲ ಈ ಕಲೆಕ್ಟ್ರಾ? ಯಾವುದು ನೀನು? ಈ ಸ್ಕೂಲ್ ಟೀಚರು, ನಿಂಗೆ ಇಷ್ಟೆಲ್ಲ ಕೊಟ್ನಲ್ಲ. ಹ್ಞೂ, ಅದಕ್ಕೆ ಇವತ್ತು ನೀನು ನನ್ನ ಮಗಳ ಮೇಲೆ ಅನುಮಾನ ಬೀಳ್ತಾ ಇದೀಯಾ? ಇದೆಲ್ಲ ಲಾಯ್ಕಿಲ್ಲಪ್ಪ, ಇದೇ ಲಾಸ್ಟ್. ಇನ್ನೊಂದ್ಸತಿ ಏನೋ ನನ್ನ ಮಗಳ ಸುದ್ದಿಗೆ ಬಂದಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಅಪ್ಪಪ್ಪ, ನೀವು ಹೋಗ್ರಿ ಪಾಪ ಕೆಲ್ಸಕ್ಕೆ.
ಅಲ್ಲ ನೋಡು, ನಿಮ್ಮ ಅಜ್ಜಿ ಹೆಂಗೆ ಮಾತಾಡ್ತಾ ಇರೋದು, ನಿಮ್ಮಮ್ಮ ಹೆಂಗೆ ಬೈತಾರೆ ಅಂತ ನಿಮ್ಮ ಅಜ್ಜಿಗೆ ಏನು ಗೊತ್ತಾಗಬೇಕು?
ನೀನೇನೋ ಕಿತಾಪತಿ ಮಾಡ್ತೀಯಾ, ಅದಕ್ಕೆ ಅವಳು ಬೈತಾಳೆ.
ಏನೇನು ಕಿತಾಪತಿ ಮಾಡ್ತಾರೆ? ಏನು ಕಿತಾಪತಿ ಮಾಡ್ತಾರತ್ತೆ? ಏನಂತ ನೀನು ಮಾತಾಡ್ತಾ ಇರೋ ಮಾತು?
ಲೇ, ಅದೆಲ್ಲ ಕತೆ ಬೇಡ. ನನ್ನ ಮಗಳು ಎಲ್ಲೇ? ಎಲ್ಲ ನನ್ನ ಮಗಳು? ಅಜ್ಜಿ ಎಲ್ಲೋ ಹೋಗಿರ್ಬೇಕಜ್ಜಿ. ಅವಳು ಎಲ್ಲೋ ತಳ ಎಲ್ಲೂ ಹೋಗಲ್ಲ. ನನ್ನ ಮಗಳಿಗೆ ಏನೋ ಒಂದು ಗತಿ ಕಾಣಿಸಿದ್ಯಾ? ನಾನಂತೂ ಸುಮ್ಮನೆ ಇರೋಳಲ್ಲ ನೋಡುವ, ನಿನ್ ಗಾಚರನ ಬಿಡಿಸ್ಬಿಡ್ತೀನಿ.
ಹೌ, ನಿನ್ನ ಮಗಳು ಎಲ್ಲೋದ್ಲು ಹೋಗಿ ಹುಡ್ಕೋಗಮ್ಮ, ನನ್ನನ್ನ ಕೇಳ್ತೀಯಾ?
ಏ, ಎಲ್ಲೇ ನಿಮ್ಮ ಅಮ್ಮನ?
ಲೇಳಮ್ಮ, ನಾನು ನೋಡೆ.
ಅಯ್ಯ, ನೀನು ಒಟ್ಟುದಾಗ ಅದ್ಯಾಕೆ ಅಲ್ಲೋಗಿ ಕುಂತಿದ್ಯಾ?
ಅಯ್ಯೋ ತಡೆ, ನೋವಮ್ಮ, ನಗು ಅತ್ತಡ, ಅದಕ್ಕೆ ನಾನು ಬನ್ನಿ ಇಲ್ಲಿ ತುತಂತಿದ್ದೀನಿ. ಹ್ಞೂ.
ಬರಲೇ ಬರೈತೆ ಇಲ್ಸ್ ಕೆಳಕ. ಅಲ್ಲ, ಅವನು ನಿನ್ನ ಮೇಲೆ ಅನುಮಾನ ಅಂತ ಹೇಳ್ತಾನಲ್ಲ ಅವನು, ಬಾಯ್ ಕುಳುಗು ಬೀಳ.
ಅಯ್ಯೋ ಅಡುಮಾನನು ಏತಣೆ ಎಲ್ಲ ಏತನೆ ಬಿರಲ್ಲಮ್ಮ. ಅವ್ನ್ ತಿಥಿ ನೀನು ತಿವಿಗೆ ಹಾಕೊಂಬರಲ್ಲಮ್ಮ. ಅವ್ನು ಒತ್ತ ಒತ್ತ ಅಂತಾಡೆ, ಆ ತಡೆಯಿಂದ ಈ ತಡೆ ಓರಾರು ಅಂತ, ಆ ತಡೆಯಿಂದ ಈ ತಡೆ ಓರಾರು. ಇತ್ತ ಇಲ್ಲ ಅಂದ್ರೆ ಓರ ಕಂಬ ಇಕ್ಕ ಮೇಲೆ ತುತಂಬಿರೋದು ಅಷ್ಟೇ. ಹ್ಞೂ, ಒತ್ತ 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 ಅಂತ ಆಡ್ತಾನೆ.
ಅಲ್ಲ, ಇಷ್ಟೆಲ್ಲ ಕಾಟ ಕೊಡ್ತಾ ಇದ್ರು ನೀನ್ ಯಾಕೆ ಬಂದು ನಮ್ಮ ಹತ್ರ ಹೇಳಿಲ್ಲ?
ಅಯ್ಯೋ, ಅದನ್ನ ತಾತ ಅನ್ಕೊಂತಡೇನಲ್ಲಮ್ಮ. ಗನ್ನೂರ್ಕ ಎಣ್ಣೂರು, ಎಣ್ಣೂರ್ಕ ಗನ್ನೂರು. ಹ್ಞೂ, ಅದನ್ನ ಬಂದು ನಿನ್ನ ಹತ್ರ ಹೇಳಕತ್ತದೇನಲ್ಲಮ್ಮ? ಎಂತ ಮಾತು ಹೇಳ್ಬಿಟ್ಟೆ ನೀನು? ನಗು ನನ್ ಗನ್ನಲ್ಲ.
ಅಯ್ಯ, ತಿಕ್ಕಲ್ ಮುಂದೆ ಹೇಳು. ಹಂಗಂತ ಹೇಳ್ಬಿಟ್ಟು ಅವನು ಅಂದಿದ್ದೆಲ್ಲ ಹಂಚ್ಕೊಂಡಿರ್ತೀಯಾ?
ಲೇಲಮ್ಮ, ಅವತ್ತು ನೀನೇ ಅಲ್ಲೇನೆ ಹೇಳಿರೋದು ಗನ್ನೂರ್ಕ ಎನ್ನೂರು, ಎನ್ನೂರ್ಕ ಗನ್ನೂರು ಅಂತ, ಅದಕ್ಕೆ.
ನಾನು ಎಷ್ಟನ ನೀನೆ ಮಾತಾಡೋದು ಅವನು? ಅಂಬುಜಿ, ಏನೇ ನೋಡ್ದೇನೆ ನಿಮ್ಮ ಅಪ್ಪನ ಎಷ್ಟು ಮಾತಾಡ್ತಾನೆ? ನಿನ್ ಮಗಳು ಏನ್ ಕಡಿಮೆ ಇಲ್ಲಮ್ಮ, ನಿನ್ ಮಗಳೇನ್ ಕಡಿಮೆ ಇಲ್ಲ. ಪಾಪ ಒಂದಂದ್ರೆ ನೂರ್ ಅಂತಾಳೆ, ಇಬ್ರು ಸರಿ ಸರಿ ಆಗವ್ರೆ. ಇವ್ರ ಬಗ್ಗೆ ನಿನ್ ತಲೆ ಕೆಡ್ಸ್ಕೊಂಬೇಡ, ಆಗೋ ಕೆಲ್ಸಕ್ಕೆ ನೋಡೋಗು. ಏನಕ್ಕೆ ಬಂದಿದ್ ನೀನು? ಪಾತಿಮ್ಮ ಮಗನೇನೋ ಮನೆ ಬಾಡ್ಗೆಕಂತ ಬಂದವ್ರೆ, ಅದಕ್ಕೆ ಇವಳು ಏನ್ ಮಾಡ್ತಾಳು ಅಂತ ಬಂದೆ. ಬೀಗ ಕೊಟ್ಟೇನೆ?
ಹ್ಞೂ, ಕೊಡ್ತೀನಿ.
ಅದೇನು ಹೊಲ್ಟೋದ ತಿರ್ಗಾ ಬಂದವ್ರೆ ಇವ್ರ?
ಅದೇನೋ ತ್ಯಾಂತಾಡ ಆಗದಂತೆ, ಅದಕ್ಕೆ ಬಂದವ್ರೆ.
ಅಲ್ಲ, ಕ್ಯಾನ್ಸರ್ ಆಗಿದ್ದವ್ರನ್ನ ಮನೆ ಬಾಡಿಗೆ ಕೊಟ್ಟಿದ್ಯಲ್ಲ ನೀನು? ಅಯ್ಯೋ ಬೇಡಲೇ, ಕ್ಯಾನ್ಸರ್ ಆಗಿರೋರ್ಕೆಲ್ಲ ಮನೆ ಬಾಡಿಗೆ ಕೊಟ್ಕೊಡ್ದು. ಕ್ಯಾನ್ಸರ್ ಅದಕ್ಕೆ ಯಾರನ್ನ ಮನೆ ಬಾಡಿಗೆ ಕೊಡ್ತಾರೇನೆ?
ಲೇಲಮ್ಮ, ತಾಂತಾಡು ತಾಂತಾಡೆ.
ಮುಂದುವರಿಯುವುದು.